ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಮೇ ತಿಂಗಳಲ್ಲಿ ಡಬಲ್ ಪಿಂಚಣಿ ಹಣ ಸೊ ಪಿಂಚಣಿದಾರರಿಗೆ ಬಂತ ಏನು, ಇದ್ರ ಬಗ್ಗೆ ಡೀಟೇಲ್ ಆಗು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಪಿಂಚಣಿ ಹಣದ ಮುಖಾಂತರ ಇವಾಗ ನಿಮ್ಗೆ ಮೇ ತಿಂಗಳಲ್ಲಿ ಹಣ ಬಂದಿದ್ಯಾ, ಸೊ ಪಿಂಚಣಿದಾರರಿಗೆ ಗುಡ್ ನ್ಯೂಸ್ ಸಿಕ್ಕಿದ್ಯಾ ಏನು ಅಂತ ಅಂದ್ಬಿಟ್ಟು ಇದ್ರ ಬಗ್ಗೆ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಮೇ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಪಿಂಚಣಿ ಹಣ ಅನ್ನೋದು ಬಿಡುಗಡೆ ಆಗಿದ್ಯಾ, ಸೊ ಡಬಲ್ ಪಿಂಚಣಿ ಹಣ ಏನಾದ್ರೂ ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೇ ತಿಂಗಳ ಪಿಂಚಣಿ ಹಣ ಬಂದು ಎಲ್ಲರ ಖಾತೆಗೂ ಬಂದು ಜಮಾ ಆಗಿದ್ಯಾ, ಪಿಂಚಣಿದಾರರಿಗೆ ಗುಡ್ ನ್ಯೂಸ್ ಅಂತ ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ. ಪಿಂಚಣಿ ಹಣ ಅನ್ನೋದು ಮೇ ತಿಂಗಳದು ಬಿಡುಗಡೆ ಆಗಿದೆ. ಸೊ ಒಂಬತ್ತನೇ ತಾರೀಕಲ್ಲಿನೇ ಹಣ ಅನ್ನೋದು ಬಿಡುಗಡೆ ಆಗಿದ್ದು ಎಲ್ಲಾ ಪಿಂಚಣಿದಾರರಿಗೂ ಕೂಡ. ಸೊ ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಅಥವಾ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಥವಾ ವಿಧವಾ ಪಿಂಚಣಿ ಹಣ ಆಗಿರ್ಬೋದು. ಸೊ ಎಲ್ಲಾ ಪಿಂಚಣಿದಾರರಿಗೂ ಕೂಡ ಅಂದ್ರೆ ಒಂಬತ್ತನೇ ತಾರೀಕಿನಲ್ಲಿ ಬಿಡುಗಡೆ ಆಗಿದೆ ಪಿಂಚಣಿ ಹಣ ಅನ್ನೋದು, ಮೇ ತಿಂಗಳ ಪಿಂಚಣಿ ಹಣ. ಸೊ ಈಗ ಹೇಳ್ಬೇಕು ಅಂತಂದ್ರೆ ಹದಿನೈದನೇ ತಾರೀಕ್ ಮೇಲೇನೆ ಪ್ರತಿ ತಿಂಗಳು ಕೊಡ್ತಾ ಇದ್ದಂತದ್ದು ಸರ್ಕಾರದ ಮುಖಾಂತರ. ಸೊ ಆದ್ರೆ ಇವಾಗ ಇಷ್ಟು ಬೇಗ ಎಲ್ರಿಗೂ ಕೂಡ ಮೇ ತಿಂಗಳ ಪಿಂಚಣಿ ಹಣ ಅನ್ನೋದು ಬಂದು ತಲುಪಿದೆ. ಸೊ ಯಾಕೆ ಈ ರೀತಿ ಆಯ್ತು ಅಂತ ಅನ್ಬಿಟ್ಟು ಅಂತಂದ್ರೆ ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ಜನಕ್ಕೆ ಪಿಂಚಣಿ ಹಣ ಅನ್ನೋದು ಬಂದಿರ್ಲಿಲ್ಲ. ಆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕಿನಲ್ಲಿ ಎಲ್ಲ ಅಂದ್ರೆ ಅವ್ರಿಗೂ ಕೂಡ ಹಣನ ಅಂದ್ರೆ ಯಾರಿಗೆ ಹಣ ಬಂದಿಲ್ಲ, ಸೊ ಅವರ ಖಾತೆಗೂ ಕೂಡ ಪಿಂಚಣಿ ಹಣ ಅನ್ನೋದನ್ನ ಬಂದು ಜಮಾ ಮಾಡಿದ್ರು ಸರ್ಕಾರ. ಸೊ ಆದ್ರಿಂದ ಈಗ ಮೇ ತಿಂಗಳಲ್ಲಿ ಬೇಗನೆ ಎಲ್ರಿಗೂ ಖಾತೆಗೂ ಕೂಡ ಪಿಂಚಣಿ ಹಣ ಅನ್ನೋದನ್ನ ನೀಡಿದ್ದಾರೆ. ಸೊ ಈ ಒಂದು ಪಿಂಚಣಿ ಹಣ ಏನಾದ್ರೂ ಡಬಲ್ ಸಿಕ್ಕಿದ್ಯಾ ಪಿಂಚಣಿದಾರರಿಗೆ? ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಅಥವಾ ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಅಥವಾ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು. ಸೊ ಈ ರೀತಿಯಾದಂತಹ ಪಿಂಚಣಿ ಹಣದಲ್ಲಿ ಡಬಲ್ ಪಿಂಚಣಿ ಹಣ ಸಿಕ್ಕಿದ್ಯಾ ಅನ್ಬಿಟ್ಟು ಎಲ್ರಿಗೂ ಕೂಡ ತುಂಬಾ ಡೌಟ್ ಇದೆ. ಆ ಒಂದ್ ವಿಡಿಯೋ ಕೂಡ ನಾನು ಕ್ಲಾರಿಟಿ ಕೊಟ್ಟಿರ್ತೀನಿ, ಬಟ್ ಆದ್ರೂನು ಸ್ವಲ್ಪ ಜನಕ್ಕೆ ಅಷ್ಟಾಗಿ ಗೊತ್ತಾಗ್ತಾ ಇರೋದಿಲ್ಲ. ಈ ತಿಂಗಳಲ್ಲಿ ಮೇ ತಿಂಗಳಲ್ಲಿ ಏನಾದ್ರೂ ಡಬಲ್ ಪಿಂಚಣಿ ಹಣ ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು ತುಂಬಾ ಜನ ಕಮೆಂಟ್ ಮಾಡ್ತಾನೆ ಇರ್ತೀರಾ. ಸೊ ಆದ್ರಿಂದ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಾರಿಟಿ ಕೊಡ್ತಾ ಇರೋವಂಥದ್ದು ಡಬಲ್ ಪಿಂಚಣಿ ಹಣ ಅನ್ನೋದು. ಸೊ ಮೇ ತಿಂಗಳಲ್ಲಿ ನಿಜವಾಗ್ಲೂ ಡಬಲ್ ಪಿಂಚಣಿ ಹಣ ಬಂದಿದ್ಯಾ, ಇಷ್ಟು ಬೇಗ ಸರ್ಕಾರ ಈ ರೀತಿಯಾದಂತಹ ಒಂದು ಒಳ್ಳೆ ಗುಡ್ ನ್ಯೂಸ್ ಕೊಟ್ಬಿಟ್ರ ಅನ್ನೋದಾದ್ರೆ, ಸೊ ಸರ್ಕಾರ ಬಂದು ಯಾವುದೇ ತರ ಗುಡ್ ನ್ಯೂಸ್ ಅನ್ನೋದನ್ನ ಕೊಟ್ಟಿಲ್ಲ. ಯಾಕಂತಂದ್ರೆ ಪಿಂಚಣಿ ಹಣನೇ ಡಬಲ್ ಮಾಡಿಲ್ಲ. ಸೊ ತುಂಬಾ ಜನ ಅಂದ್ರೆ ಡೌಟ್ ಇತ್ತು, ಪಿಂಚಣಿ ಹಣ ಅನ್ನೋದು ಡಬಲ್ ಆಗ್ಬಹುದು, ಮೇ ತಿಂಗಳಲ್ಲಾದ್ರೂ ಡಬಲ್ ಬರ್ಬಹುದೇನೋ ಅನ್ಬಿಟ್ಟು ಅಂತ ಅನ್ಕೊಂಡಿದ್ರು ತುಂಬಾ ಜನ. ಬಟ್ ಮೇ ತಿಂಗಳಲ್ಲೂ ಕೂಡ ಡಬಲ್ ಪಿಂಚಣಿ ಹಣ ಅನ್ನೋದು ಸಿಕ್ಕಿಲ್ಲ, ಸರಿನಾ? ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ, ಡಬಲ್ ಪಿಂಚಣಿ ಹಣ ಅನ್ನೋದು ಯಾವ ಪಿಂಚಣಿದಾರರ ಖಾತೆಗೂ ಕೂಡ ಬಂದು ಜಮಾ ಆಗಿಲ್ಲ ಡಬಲ್ ಪಿಂಚಣಿ ಹಣ. ಸೊ ನಾನು ಈ ಒಂದು ವಿಡಿಯೋದಲ್ಲಿ ಇಲ್ಲೇ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಡಬಲ್ ಪಿಂಚಣಿ ಹಣ ಬಂದಿಲ್ಲ ಅಂತ ಕೂಡ ತುಂಬಾ ಜನ ಹೇಳ್ತಿದ್ರಿ.
ಬರೀ ನಮ್ಗೆ ಎಷ್ಟು ಬರ್ತಿತ್ತು ಪ್ರತಿ ತಿಂಗಳು ಅಷ್ಟೇ ಹಣ ಬಂದಿದೆ ಅಂತ ಕೂಡ ನನ್ಗೆ ತಿಳಿಸಿದೀರಾ. ಸೊ ಈಗಾಗ್ಲೇ ಎಲ್ರಿಗೂ ಅಂದ್ರೆ ಡಬಲ್ ಪಿಂಚಣಿ ಹಣ ಬಂದಿಲ್ಲ, ಆದ್ರೆ ಸಿಂಗಲ್ ಮಾಮೂಲಿ ನಿಮ್ಗೆ ಮಂತ್ಲಿ ಮಂತ್ಲಿ ಎಷ್ಟು ಪಿಂಚಣಿ ಹಣ ಬರ್ತಾ ಇತ್ತು, ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಎಷ್ಟೆಷ್ಟು ಹಣ ಬರ್ತಾ ಇತ್ತು, ಸೊ ಅಷ್ಟೇ ಹಣ ಬಂದು ಜಮಾ ಆಗಿರುವಂತದ್ದು. ಈಗಾಗ್ಲೇ ಮೇ ತಿಂಗಳ ಪಿಂಚಣಿ ಹಣ ಯಾರ್ಯಾರ ಖಾತೆಗೆ ಬಂದು ಜಮಾ ಆಗಿದೆ ಅವರು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಿಮ್ಮ ಒಂದು ಜಿಲ್ಲೆನೂ ಕೂಡ ಕಮೆಂಟ್ ಮಾಡಿ. ಆ, ತುಂಬಾ ಜನ ವಿಡಿಯೋ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಒಂದು ಯೂಸ್ಫುಲ್ ಆಗತ್ತೆ. ಆ ನಿಮ್ಮ ಜಿಲ್ಲೆ ಅವರು ಆಗಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗತ್ತೆ, ಹಣ ಬಂದಿದ್ಯಾ ಇಲ್ವಾ ಅಂತ ಅಂದ್ಬಿಟ್ಟು ನೋಡೋದ್ರಿಂದ ಗೊತ್ತಾಗತ್ತೆ. ಆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತೀನಿ. ಈಗಾಗಲೇ ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಪಿಂಚಣಿ ಹಣ ಇನ್ನೂ ಕೂಡ ನಮ್ಗೆ ಬಂದಿಲ್ಲ ಅಂತ ಇರೋರು ಕೂಡ ಇರ್ತೀರಲ್ವಾ, ಸೊ ಅಂತವ್ರು ಕೂಡ ಕಮೆಂಟ್ ಮಾಡಿ ಯಾವ ಜಿಲ್ಲೆಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅನ್ನೋದು ನಮಗೂ ಕೂಡ ಗೊತ್ತಾಗತ್ತೆ. ಕಮೆಂಟ್ ಮಾಡುವ ಮುಖಾಂತರ ತಿಳಿಸಿ ಅಂತ ಕೂಡ ನಾನು ಹೇಳ್ತೀನಿ. ಈಗ ಮೇ ತಿಂಗಳ ಪಿಂಚಣಿ ಹಣ ಅನ್ನೋದು ಆದಷ್ಟು ಬೇಗನೆ ಬಂದಿದೆ, ಒಂಬತ್ತನೇ ತಾರೀಕಿನಲ್ಲೇ ಬಿಡುಗಡೆ ಆಗಿದೆ. ಎಲ್ರಿಗೂ ಕೂಡ ತುಂಬಾ ಖುಷಿ ಇದೆ. ಏಪ್ರಿಲ್ ತಿಂಗಳಲ್ಲಿ ಅರ್ಧ ಜನಕ್ಕೆ ಪಿಂಚಣಿ ಹಣ ಅನ್ನೋದು ಬರ್ಲೇ ಇಲ್ಲ, ಆ ತುಂಬಾ ಬೇಸರ ಆಗ್ತಿತ್ತು. ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ರಿ ಪಿಂಚಣಿ ಹಣನೇ ಬಂದಿಲ್ಲ, ಆ ಏನ್ ಮಾಡೋದು ಅಂತ. ನಾನು ಕೂಡ ಹೇಳಿದ್ದೆ, ಅಂದ್ರೆ ಒಂದು ತಿಂಗಳವರೆಗೂ ನೀವು ಆ, ಅಂದ್ರೆ ತಿಂಗಳು ಎಂಡ್ ಆಗೋವರೆಗೂ ಕೂಡ ವೆಯ್ಟ್ ಮಾಡಿ ಬಂದೇ ಬರುತ್ತೆ ಅಂತ ಕೂಡ ನಾನು ಹೇಳಿದ್ದೆ. ಸೊ ಅದೇ ತರ ಬಂದಿದೆ. ಯಾಕಂತಂದ್ರೆ ಬಂದಿಲ್ಲ ಅಂತ ಅನ್ಬಿಟ್ಟು ನಾವು ಒಂದೇ ದಿನದಲ್ಲಿ ನಿರ್ಧಾರ ತಗೊಳ್ಳೋದಕ್ಕಾಗೋದಿಲ್ಲ. ಆ ಗೌರ್ಮೆಂಟ್ ಕಡೆಯಿಂದ ಹಣ ಅನ್ನೋದನ್ನ ನೀಡ್ತಾ ಇರ್ತಾರಲ್ವಾ, ಸ್ವಲ್ಪ ತಡ ಆಗ್ಬೋದು. ಒಟ್ಟಾರೆ ನಮ್ ಖಾತೆಗೆ ಹಣ ಅನ್ನೋದು ಬಂದೇ ಬರುತ್ತೆ. ಆ ಯಾವ ಯೋಜನೆ ಆದ್ರೂನು ಅಷ್ಟೇ, ಈಗ ಗೃಹಲಕ್ಷ್ಮಿ ಯೋಜನೆನೂ ನೀವು ಕೇಳ್ಬೋದು, ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ಕೇಳ್ತಾ ಇರ್ತಾರಲ್ವಾ. ಸೊ ಒಂದಲ್ಲ ಒಂದು ದಿನ ನಿಮ್ ಖಾತೆಗೆ ಹಣ ಅನ್ನೋದು ಬರುತ್ತೆ. ಮೇ ತಿಂಗಳಲ್ಲೂ ಆದಷ್ಟು ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಬಂದೇ ಬರುತ್ತೆ. ಯಾವ್ದೇ ತರ ಮೋಸ ಮಾಡೋದಕ್ಕಾಗೋದಿಲ್ಲ, ಓಕೆನಾ? ಸರ್ಕಾರ ಜನಗಳಿಗೆ ಬಂದೇ ಬರುತ್ತೆ, ಸ್ವಲ್ಪ ಕಾಯ್ಬೇಕಾಗತ್ತೆ. ಇದ್ರಲ್ಲಿ ಏನು ಅಂತಂದ್ರೆ ವೆಯ್ಟ್ ಮಾಡ್ಬೇಕು. ಆ ಸರ್ಕಾರದ ಯೋಜನೆಗಳು ಯಾವ್ದೇ ಆದ್ರೂ ಅಷ್ಟೇನೆ ವೆಯ್ಟ್ ಮಾಡಿದ್ರೇನೆ ಹಣ ಅನ್ನೋದು ಬರೋ ಅಂತದ್ದು. ಈಗ ಪ್ರತಿ ತಿಂಗಳು ಕೊಡ್ತೀವಿ ಅಂತ ಕೂಡ ತಿಳಿಸ್ತಾರೆ, ಬಟ್ ಸ್ಟಾರ್ಟಿಂಗ್ ಅಲ್ಲಿ ಕೊಡ್ತಾರೆ, ಅದಾದ ನಂತರ ಕೊಡೋದಿಲ್ಲ. ಈ ರೀತಿ ಸಮಸ್ಯೆ ಕೆಲವೊಂದಷ್ಟು ಕಾರಣಗಳಿರುತ್ತೆ, ಅದಕ್ಕೂ ಕೆಲವೊಂದಷ್ಟು ಕಾರಣಗಳು ಇರುತ್ತೆ. ಸೊ ಅದರಿಂದ ಹಣ ನೀಡೋದಕ್ಕೆ ಆಗೋದಿಲ್ಲ. ಇವಾಗ ಮೇ ತಿಂಗಳಲ್ಲಿ ಆದ್ರೆ ಎಲ್ಲಾ ಅಂದ್ರೆ ಪಿಂಚಣಿದಾರರಿಗೆ ಬೇಗನೆ ಹಣ ನೀಡಿದರೆ ಅದೆಲ್ಲ ತುಂಬಾ ಖುಷಿಯಾಗಿದೆ ಎಲ್ಲಾ ಪಿಂಚಣಿ ಹಣವನ್ನು ಪಡ್ಕೊಂತ ಇದ್ದವ್ರಿಗೆ. ಸೊ ಒಂಬತ್ತನೇ ತಾರೀಕಲ್ಲೇ ಹಣ ಬಂದಿದೆ ಅನ್ನೋದು ಇನ್ನೂ ಸಂತೋಷದ ಸುದ್ದಿ ಅಂತ ನಾನು ಕೂಡ ಹೇಳ್ತೀನಿ. ಆ ಸೊ ಈಗ ಡಬಲ್ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ತರ ಡಬಲ್ ಪಿಂಚಣಿ ಹಣ ಅನ್ನೋದು ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದ್ರೂ ಕೂಡ ಈಗ ವೃದ್ಧಾಪ್ಯ ಪಿಂಚಣಿ ಹಣ ಅನ್ನೋದನ್ನ ಜಾಸ್ತಿ ಮಾಡ್ಬೇಕು ಅನ್ನುವಂತಹ ಮಾಹಿತಿ ಕೂಡ ಹರಿದಾಡ್ತಾ ಇತ್ತು. ಬಟ್ ಅದ್ರಲ್ಲಿ ಕೆಲವೊಂದಷ್ಟು ಇಶ್ಯೂಸ್ ಇದೆ, ಅದ್ರನ್ನು ನಾನು ನಾನು ತುಂಬಾ ವಿಡಿಯೋಸಲ್ಲೆಲ್ಲ ಹೇಳಿರ್ತೀನಿ ಏನ್ ಕಾರಣ ಅಂತ ಅನ್ಬಿಟ್ಟು. ಒಂದ್ಸಲ ಚೆಕ್ ಮಾಡಿ, ಗೊತ್ತಿಲ್ಲದೆ ಇರೋರ್ಗೆ ಏನ್ ಕಾರಣ ಅಂತ ಅನ್ನೋದಾದ್ರೆ. ಆ ಸೊ ಇವಾಗ ನಿಮ್ಗೆ ಪಿಂಚಣಿ ಹಣ ಅನ್ನೋದು ವಯಸ್ಸಾದವ್ರಿಗೆ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರಲ್ವಾ, ಅರವತ್ತೈದರಿಂದ ಎಪ್ಪತ್ತು, ಎಪ್ಪತ್ತೈದರಿಂದ ಎಂಬತ್ತಿರೋರ್ಗೆ ಜಾಸ್ತಿ ಅಂತ ಹೇಳಿದ್ರು, ಎಂಬತ್ ವಯಸ್ಸಿನವ್ರಿಗೆ. ಆ ಈಗ ನಮ್ಮ ಜನಗಳು ಕೂಡ ಹೇಳಿದ್ದು ನಾವು ಅಷ್ಟು ವರ್ಷಗಳ ಕಾಲ ಬದುಕೋದೇ ಇಲ್ಲ, ನಮ್ಗೆ ಕೊಟ್ಟರು ಏನು ಯೂಸ್ ಇಲ್ಲ ವೃದ್ಧಾಪ್ಯ ಪಿಂಚಣಿ ಹಣದಲ್ಲಿ. ಆ ಸೊ ಸ್ವಲ್ಪ ಅಂದ್ರೆ ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು ಈ ತರ ಮಾಡಿ ಅಂತ ಕೂಡ ಅದಕ್ಕೆ ಮನವಿ ಪತ್ರನ ಮಾಡ್ಕೊಂಡಿದ್ದಾರೆ. ಆ ಪತ್ರನ ಇನ್ನೂ ಕೂಡ ಸರ್ಕಾರ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ಅದ್ರ ಬಗ್ಗೆ ಏನೋ ಅವರು ವಿವರಣೆ ಕೊಟ್ಟಿಲ್ಲ. ಅದರಿಂದ ಅದು ಪೆಂಡಿಂಗ್ ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದೆ. ಆ ಯಾವ್ದೇ ತರ ಹಣನ ಹೆಚ್ಚಿಗೆ ಮಾಡಿಲ್ಲ ಪಿಂಚಣಿದಾರರಿಗೆ. ತುಂಬಾ ಆ, ಅಂತ ಹೇಳ್ತಾನೆ ಇದ್ರಲ್ವಾ, ಪಿಂಚಣಿ ಹಣ ಡಬಲ್ ಆಗತ್ತೆ, ಹೆಚ್ಚಿಗೆ ಮಾಡ್ತೀವಿ ಮಾಡ್ತೀವಿ ಇಷ್ಟಿಷ್ಟು ಪರ್ಸೆಂಟ್ ಅಂತಾನೂ ಕೂಡ ಸರ್ಕಾರದ ಮುಖಾಂತರ ಅನೌನ್ಸ್ ಮಾಡಿ ಹೇಳಿದ್ರು. ಬಟ್ ಅದನ್ನ ಅಂದ್ರೆ ಚಾಲ್ತಿಗೆ ತಗೊಂಡ್ ಬಂದಿಲ್ಲ. ಸೊ ಈ ರೀತಿಯಾದಂತಹ ಕಾರಣಗಳಿಂದ ಅದಕ್ಕೆ ತಡ ಆಗಿದೆ ಅಷ್ಟೇನೆ. ಪತ್ರ ಬರೆದು ಹಾಕಿದ್ದಾರೆ, ಅದಕ್ಕೆ ಏನು ಅವರು ರಿಯಾಕ್ಷನ್ ತಗೋತಾರೋ ಅದಾದ ನಂತರ ನಮಗೂ ಕೂಡ ಗೊತ್ತಾಗತ್ತೆ. ವಿಧವಾ ಪಿಂಚಣಿ ಹಣ ಅನ್ನೋದು ಡಬಲ್ ಆಗತ್ತೆ. ಅದ್ರ ಬಗ್ಗೆ ನಾನು ಡೀಟೇಲ್ ಆಗು ತಿಳಿಸ್ತಾನೆ ಇರ್ತೀನಿ. ಆ, ಏನ್ ಡಬಲ್ ಪಿಂಚಣಿ ಹಣ ಅನ್ನೋದು ಬಂದೇ ಬರುತ್ತೆ ನಿಮ್ ಖಾತೆಗೆ, ಅಂದ್ರೆ ವಿಧವಾ ಪಿಂಚಣಿದಾರರಿಗೆ ಮಾತ್ರ. ಆ, ಇದ್ರ ಬಂದು ಕರ್ನಾಟಕ ಕೂಡ ಸೆಲೆಕ್ಟ್ ಆಗಿದೆ ಜಿಲ್ಲೆ, ಅಂದ್ರೆ ಅಂದ್ರೆ ದೇಶದಲ್ಲಿ ನಮ್ಮ ಒಂದು ಅಂದ್ರೆ ರಾಜ್ಯಗಳಲ್ಲಿ ಇರುತ್ತಲ್ವಾ, ಆ ಒಂದು ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕೂಡ ಸೆಲೆಕ್ಟ್ ಆಗಿದೆ. ಒಟ್ಟು ಏಳು ಜಿಲ್ಲೆಗಳು ಸೆಲೆಕ್ಟ್ ಆಗಿರುವಂತದ್ದು. ಆ ಜಿಲ್ಲೆಗಳಲ್ಲಿ ಅಂದ್ರೆ ಆ ಜಿಲ್ಲೆಗಳಲ್ಲಿ ಇರುವಂತಹ ವಿಧವಾ ಪಿಂಚಣಿ ಹಣಕ್ಕೆ ಅಂದ್ರೆ ಅರ್ಜಿ ಸಲ್ಲಿಸಿರ್ತಾರಲ್ವಾ ಮಹಿಳೆಯರು, ಸೊ ಅವರೆಲ್ರಿಗೂ ಕೂಡ ಡಬಲ್ ಪಿಂಚಣಿ ಹಣ ಅನ್ನೋದನ್ನ ನೀಡ್ತಾರೆ. ಆ, ಇದು ಒಂದು ನಿಜ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ಮ್, ತುಂಬಾ ಜನ ಅದನ್ನ ಸುಳ್ಳು ಅಂತ ಅನ್ಕೊಂಡಿರ್ತೀರಾ. ವಿಧವಾ ಪಿಂಚಣಿ ಹಣ ಮಾತ್ರ ಡಬಲ್ ಆಗ್ತಾ ಇದೆ, ಯಾವಾಗ ಇಂದ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಇನ್ನೂ ಅಪ್ಡೇಟ್ ಇಲ್ಲ. ಆ, ಯಾಕಂತಂದ್ರೆ ಇವಾಗ ನಮ್ಮ ಒಂದು ರಾಜ್ಯಗಳಲ್ಲಿ ಏಳು ರಾಜ್ಯಗಳು ಸೆಲೆಕ್ಟ್ ಆಗಿದೆ, ಅದರಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯ ಕೂಡ ಒಂದಾಗಿದೆ. ಅದು ತುಂಬಾ ಸಂತೋಷ ಇದೆ, ಆ ಕರ್ನಾಟಕ ರಾಜ್ಯ ಕೂಡ ಇದೆಯಲ್ಲ ಅಂತ ಅಂದ್ಬಿಟ್ಟು. ಕರ್ನಾಟಕದಲ್ಲಿ ಯಾರ್ಯಾರು ವಿಧವಾ ಪಿಂಚಣಿ ಹಣಕ್ಕೆ ಅರ್ಜಿನ ಸಲ್ಲಿಸಿರ್ತಾರೋ ಅವ್ರೆಲ್ಲ ಅಂದ್ರೆ ಆ, ವಿಧವಾ ಪಿಂಚಣಿ ಅರ್ಜಿ ಸಲ್ಲಿಸಿರೋರ್ಗೆ ತುಂಬಾನೇ ಹಣ ಅನ್ನೋದು ಇನ್ಮೇಲೆ ಡಬಲ್ ಬರುತ್ತೆ. ಸೊ ಈ ರೀತಿಯಾಗಿ ಅಂದ್ರೆ ಎಷ್ಟು ಅಂತಾನೆ ನಾವು ಖಚಿತವಾಗಿ ಹೇಳೋದಕ್ಕಾಗೋದಿಲ್ಲ, ಅದ್ರ ಬಗ್ಗೆ ಏನು ಡೀಟೇಲ್ ಆಗಿ ಹೇಳಿಲ್ಲ. ಸರ್ಕಾರ ಅದ್ರ ಬಗ್ಗೆ ತೀರ್ಮಾನ ತಗೊಂಡು ಹೇಳ್ತಾರೆ. ಈಗ ಮೂರು ತಿಂಗಳಿಂದ, ಮೂರು ಅಲ್ಲ ಎರಡು ತಿಂಗಳಿಂದ ಸೆಲೆಕ್ಟ್ ಆಗಿರುವಂತದ್ದು ನಮ್ಮ ಒಂದು ಆ, ಕರ್ನಾಟಕ ರಾಜ್ಯ. ಅದರಿಂದ ಅದು ಯಾವಾಗ ಚಾಲ್ತಿಗೆ ತತ್ತರೋ ಗೊತ್ತಿಲ್ಲ. ಒಟ್ಟಲ್ಲಿ ಎಲ್ರಿಗೂ ಕೂಡ ಅಂದ್ರೆ ವಿಧವಾ ಪಿಂಚಣಿದಾರರಿಗೆ ಡಬಲ್ ಪಿಂಚಣಿ ಹಣ ಸಿಗುತ್ತೆ. ಜೊತೆಗೆ ಆ ವೃದ್ಧಾಪ್ಯ ಪಿಂಚಣಿ ಹಣ ಕೂಡ ಅದ್ರ ಬಗ್ಗೆ ಅದೇ ಪರ್ಸೆಂಟೇಜ್ ಅಲ್ಲಿ ಜಾಸ್ತಿ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಏನು ಕೂಡ ಡೀಟೇಲ್ ಆಗಿ ಮಾಹಿತಿ ಇಲ್ಲ. ಆ ಪತ್ರನೂ ಇನ್ನೂ ಅವ್ರು ಅಕ್ಸೆಪ್ಟ್ ಮಾಡಿಲ್ಲ ಗೌರ್ಮೆಂಟ್ ಕಡೆಯಿಂದ, ಅದರಿಂದ ಅದು ಹಂಗೆ ಪೆಂಡಿಂಗ್ ಅಲ್ಲಿ ಉಳ್ಕೊಂಡಿದೆ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮೇ ತಿಂಗಳ ಹಣಕ್ಕೆ ಸಂಬಂಧಪಟ್ಟಂತೆ ಸೊ ಪಿಂಚಣಿ ಹಣ ಅನ್ನೋದು ಮೇ ತಿಂಗಳಲ್ಲಿ ಯಾವಾಗ ಬಿಡುಗಡೆ ಆಯ್ತು, ಜೊತೆಗೆ ಡಬಲ್ ಪಿಂಚಣಿ ಹಣ ಸಿಗ್ತಾ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಕ್ಷಿಪ್ತವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.